ಕಾರ್ಮಿಕ ಇಲಾಖೆಯಿಂದ ಉಚಿತ ಆರೋಗ್ಯ ತಪಾಸಣೆ, ದುಡಿಯುವವರ ಮನೆಬಾಗಿಲಲ್ಲೇ ವೈದ್ಯಕೀಯ ಸೇವೆ.
ನಮ್ಮ ಹೆಸರು ಲಕ್ಕಪ್ಪ ರೀ. ನಾವು ಕಾರ್ಮಿಕರ ಕಾರ್ಡ್ ಐತ್ರಿ ಅಂತ ನಾವು ರಕ್ತ ಚೆಕ್ಕ ಮತ್ತು ಬಿ ಪಿ, ಶುಗರ ಇದನ್ನೆಲ್ಲ ಚೆಕ್ ಮಾಡಿ ಅದಾರ. ಇಲ್ಲಿ ಹಳ್ಳಿಗೆ ಬಂದು ನಮಗೆ ಇದನ್ನು ಮಾಡಿದಕ್ಕೆ ಸ ಇದನ್ನಾಗೈತೆ ರೀ. ಎಲ್ಲ ಮಾಡಿ ಕೊಟ್ಟದಕ್ಕೆ ರೀ ಸರ್ಕಾರಕ್ಕೂ ಮತ್ತು ಸಂತೋಷ್ ಲಾಡ್ಗೂ ಅಂತ ಭಾಳ ಇದನ್ನು ಮಾಡ್ಯಾರ ರೀ ಅಂಥೇಳಿ ನಾವು ವಂದನೆಗಳು.
ನಾನು ವೈಶಾಲಿ ಮೊಳೇಕರ್ ಅಂತ. ಇದು ನಮ್ಮದು ಹೆಲ್ತ್ ಚೆಕಪ್ ವೆಹಿಕಲ್ಲು. ಇದು ಆಲ್ ಓವರ್ ಕರ್ನಾಟಕದಲ್ಲಿ ಹಂಡ್ರೆಡ್ ವೆಹಿಕಲ್ಸ್ ಬಿಟ್ಟಿದ್ದಾರೆ. ಸೊ ಇದು ರಾಯಬಾಗ್, ಕಾಗವಾಡ, ಅಥಣಿ ಮೂರು ತಾಲೂಕಿನಲ್ಲಿ ಈ ವೆಹಿಕಲ್ಸ್ನ ಬಿಟ್ಟಿದ್ದಾರೆ. ಸೊ ನಾವು ಇದೇನು ಮಾಡ್ತೀವಿ, ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅವ್ರ ಹೆಲ್ತ್ ಚೆಕಪ್ ಮಾಡ್ತೀವಿ. ಯಾರ್ದಂದರೆ ಕಾರ್ಮಿಕ ಕಾರ್ಡ್ ಯಾರು ಇರ್ತಾರಲ್ಲ, ಕಾರ್ಮಿಕರ್ಸ್ ಯಾರು ಇರ್ತಾರಲ್ಲ, ಅವ್ರ ಹೆಲ್ತ್ ಚೆಕಪ್ ಮಾಡ್ತೇವೆ. ಯಾವ ಥರ ಅಂದರೆ ಶ್ ಅವ್ರಿಗೆ ಏನಾದ್ರು ಶುಗರ್ ಇತ್ತು, ಬಿ ಪಿ ಇತ್ತು, ಏನಾದರೂ ಸ್ವಲ್ಪ ಆರಾಮ್ ತಪ್ಪಿತ್ತು ಮಾಡಿತ್ತು ಅಂದ್ರೆ ಅವರ ಮೈ ಮೇಲೆ ತೆಗಿತಿರ್ತಾರೆ. ಸೊ ನಾವೇನು ಮಾಡ್ತೀವಿ, ಅಲ್ಲಿ ಹೋದ ತಕ್ಷಣ ಅವ್ರಿಗೆ ಅವ್ರ ಹೆಲ್ತ್ ಕೇರ್ ತಗೋತೀವಿ. ಅಲ್ಲಿ ಹೋಗಿ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದೆಯಾ, ಇಲ್ಲ ಏನಾದರೂ ಪ್ರಾಬ್ಲಮ್ ಇತ್ತಂದ್ರೆ ಅವ್ರು ಮೆಡಿಸಿನ್ ಕೊಡ್ತೀವಿ ರೀ. ಸರ್ ಡೈಗ್ನೋಸ್ ಮಾಡ್ತಾರೆ ರೀ, M B B S doctor ಅದಾರೆ ರೀ. ಸೊ ಅವ್ರು ಡೈಗ್ನೋಸ್ ಮಾಡ್ತಂತ ಲ್ಯಾಬ್ ಟೆಸ್ಟ್ ಆಯಿತು, ಏನಾದರೂ ಶುಗರ್ ಇದೆ ಶುಗರ್ ಚೆಕ್ ಮಾಡ್ತೀವಿ ರೀ, ಬ್ಲಡ್ ಚೆಕ್ ಮಾಡ್ತೀವಿ ರೀ, ಬ್ಲಡ್ ಕಮ್ಮಿ ಇದ್ದರೆ ಟಾನಿಕ್ ಕೊಡ್ತೀವಿ ರೀ. ಎಲ್ಲ ಥರ ಮೆಡಿಸಿನ್ಸ್ ನಾವು ಫ್ರೀಯಾಗಿ ಕೊಡ್ತೀವಿ ಸರ್.
ಆರತಿ ಹಳಿಜೋಳೆ ಅಂತ ನಾನು ಲ್ಯಾಬ್ ಟೆಕ್ನಿಷಿಯನ್ ಅದೀನಿ. ಇಲ್ಲಿ ನಾವು ಆರು ಜನಾಗಿ ಸೇವೆ ಸಲ್ಲಿಸುತ್ತಿದ್ದೀವಿ. ಒಬ್ಬರು M B B S doctor ಇದ್ದಾರೆ, ನಾನು ಲ್ಯಾಬ್ ಟೆಕ್ನಿಷಿಯನ್, ಇವರು ಫಾರ್ಮಸಿಸ್ಟ್ ವೈಶಾಲಿ ಮೋಳಿಕರ್ ಅಂತ. ಜೆ ಎನ್ ಎಮ್ ಇದ್ದಾರೆ ಜ್ಯೋತಿ ಪಟ್ಟಡ್ಕಲ್ ಅಂತ, ಆ್ಯಂಡ್ ಎ ಎನ್ ಎಮ್ ಇದ್ದಾರೆ ಸುನೀತಾ ತಳವಾರ್ ಅಂತ. ಈಗ ಸಪೋಸ್ ಏನಾದರೂ ಜಾಸ್ತಿ ಜ್ವರ ಅದು ಇದ್ದರೆ ಸರ್ ಡಯಾಗ್ನೋಸ್ ಮಾಡಿ ನಾವು ಎಲ್ಲ ಟೆಸ್ಟಾಗಿ ಕೊಡ್ತಾರೆ, ನಾವು ಟೆಸ್ಟ್ ಮಾಡ್ತೀವಿ. ಮಲೇರಿಯಾ, ಚಿಕನ್ ಗುನ್ಯಾ, ಟೈಫಾಯ್ಡ್ ಆಗಲಿ, ಏನಾದರೂ ಯೂರಿನ್ ಇನ್ಫೆಕ್ಷನ್ ಎಲ್ಲ ಇತ್ತಂದರೆ ಡಯಾಗ್ನೋಸ್ ಮಾಡ್ತೀವಿ, ಟೆಸ್ಟ್ ಮಾಡ್ತೀವಿ.
ಇದು ಕಟ್ಟಡ ಕಾರ್ಮಿಕರ ಕಾರ್ಡ್ ರೀ. ಇದು ಎರಡು ಸಾವಿರದ ಹದಿನಾರರಾಗ ಮಾಡಿತ್ರಿ. ಅದರಿಂದ ನಮ್ಗೆ ಇದು ಭಾಳ ಉಪಯೋಗ ಐತ್ರಿ. ಮತ್ತು ಶುಗರು, ಬಿ ಪಿ, ರಕ್ತ ಎಲ್ಲ ಚೆಕ್ ಮಾಡಿದ್ದಾರೆ ರೀ. ಮಲ್ಲಪ್ಪ ಬಸಪ್ಪ ದೊಡ್ಡಮನಿ.
ಕಾರ್ಪೆಂಟ್ರ್ ಕೆಲಸ ಮಾಡಿದ್ರು ಬಡಿತನ. ನಮ್ಗೆ ಈ ಕಾರ್ಡ್ ಹತ್ನ್ಯಾಗ ಮಾಡಿದ್ರು ನಾವು. ಈಗ ಇಲ್ಲಿ ಚೆಕ್ ಮಾಡ್ಲಕ್ಕೆ ಬಂದಾರ್ರಿ, ಇಲ್ಲಿ ಮಾಡಿಸಿದ್ರು ಚೆಕ್. ಇವರು ಪ್ರತಿ ತಿಂಗಳು ಬರ್ತೀವಿ ಅಂತಾರ, ತಿಂಗಳ ತಿಂಗಳ ಫೋಟೋ ಹಾಕ್ಬೇಕಂತ ಹೇಳ್ರಿ, ಹಾಕ್ತೀವಿ.
ಕಾರ್ಮಿಕರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಕರ್ನಾಟಕ ಕಾರ್ಮಿಕ ಇಲಾಖೆಯು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ರಾಜ್ಯಾದ್ಯಂತ ಹಮ್ಮಿಕೊಳ್ಳುತ್ತಿದೆ. ಅದರ ಸದುಪಯೋಗ ಪಡಿಸಿಕೊಳ್ಳಿ ಎಂದು ಆರತಿ ಐಹೊಳೆ ಹೇಳಿದರು. ಅವರು ಇಂದು ತಾಲೂಕಿನ ಕಟಗೇರಿ ಗ್ರಾಮದಲ್ಲಿ ಕಾರ್ಮಿಕ ಇಲಾಖೆ ವತಿಯಿಂದ ಸಂಚಾರಿ ಆರೋಗ್ಯ ತಪಾಸಣೆ ನಡೆಸಿ ಮಾತನಾಡಿದರು. ನೋಂದಾಯಿತ ಕಟ್ಟಡ ಕಾರ್ಮಿಕರು ಮತ್ತು ಅವರ ಅವಲಂಬಿತರಿಗಾಗಿ ಕೆಲಸದ ಸ್ಥಳಗಳಿಗೆ ಭೇಟಿ ನೀಡುವ ನೂರ ಮೂವತ್ತೈದಕ್ಕೂ ಹೆಚ್ಚು ಹೈಟೆಕ್ ಸಂಚಾರಿ ಆಸ್ಪತ್ರೆಗಳಿಗೆ ಈಗಾಗಲೇ ಸರ್ಕಾರ ಚಾಲನೆ ನೀಡಲಾಗಿದೆ.
ಅದರ ಭಾಗವಾಗಿ ಕಟಗೇರಿ ಗ್ರಾಮದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತದೆ ಎಂದರು. ವೈಶಾಲಿ ಮೋಳೆಕರ ಮಾತನಾಡಿ, ಶಿಬಿರಗಳಲ್ಲಿ ರಕ್ತದೊತ್ತಡ, ಮಧುಮೇಹ, ಕಣ್ಣಿನ ತಪಾಸಣೆ ಮತ್ತು ಸಾಮಾನ್ಯ ಆರೋಗ್ಯ ತಪಾಸಣೆಗಳನ್ನು ಉಚಿತವಾಗಿ ಮಾಡಲಾಗುವುದು. ಅಗತ್ಯವಿದ್ದಲ್ಲಿ ಉಚಿತವಾಗಿ ಔಷಧಿಗಳನ್ನು ಸಹ ವಿತರಿಸಲಾಗುತ್ತಿದೆ. ಕಾರ್ಮಿಕ ಕಾರ್ಡ್ ಹೊಂದಿರುವ ಎಲ್ಲ ಅರ್ಹ ಫಲಾನುಭವಿಗಳು ಈ ಯೋಜನೆಯ ಲಾಭ ಪಡೆಯಬಹುದು ಎಂದರು. ಕಾರ್ಮಿಕ ಮಲ್ಲಪ್ಪ ದೊಡಮನಿ ಮಾತನಾಡಿ, ಇಲ್ಲಿ ಉಚಿತವಾಗಿ ತಪಾಸಣೆ ನಡೆಯುತ್ತಿದೆ. ಇದರಿಂದ ದುಡಿಯುವ ಕಾರ್ಮಿಕರಿಗೆ ಅನುಕೂಲವಾಗಿದೆ ಎಂದರು. ಕಾರ್ಮಿಕ ಇಲಾಖೆಯಿಂದ ಒಳ್ಳೆಯ ಕೆಲಸ ನಡೆಯುತ್ತಿದೆ, ಅದಕ್ಕೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೂ ಧನ್ಯವಾದಗಳು ಎಂದು ಕಾರ್ಮಿಕರು ಹೇಳಿದರು. ಈ ಸಂದರ್ಭದಲ್ಲಿ ಸಿಬ್ಬಂದಿ ಡಾಕ್ಟರ್ ಜಿ ಮಗದೂಮ್, ಸಹಾಯಕ ಸಿಬ್ಬಂದಿ ಜ್ಯೋತಿ, ಸುನೀತಾ, ಬಾಳಾಸಾಹೇಬ ಹಾಗೂ ಕಾರ್ಮಿಕರಾದ ಮೊನಪ್ಪ ಬಡಿಗೇರ, ಲಕ್ಕಪ್ಪ ದೊಡಮನಿ ಮತ್ತಿತರರು ಇದ್ದರು.